ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ನೋಡ್ತಾ ಇದ್ದೀರಾ, ಕರ್ನಾಟಕ ಸರ್ಕಾರದ ವತಿಯಿಂದ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಯಾತ್ರಾರ್ಥಿಗಳ ಕನಸು ನನಸಾಗಿಸುವ ಒಂದು ಕಾರ್ಯಕ್ರಮಕ್ಕೆ ಯೋಜನೆಯ ಜಾರಿಯನ್ನು ತರಲಾಗ್ತಾ ಇದೆ. ಕರ್ನಾಟಕ ಭಾರತ್ ಗೌರವ ದಕ್ಷಿಣ ಯಾತ್ರಾ. ಈ ಒಂದು ರಾಮೇಶ್ವರ, ಕನ್ಯಾಕುಮಾರಿ, ಮಧುರೈ, ತಿರುವನಂತಪುರ ಈ ಒಂದು ಸ್ಥಳಗಳಿಗೆ ಒಂದು ಟೂರಿಸಂ ಪ್ಯಾಕೇಜನ್ನು ಮಾಡಿದ ಸ್ನೇಹಿತರೆ. ಕರ್ನಾಟಕ ಸರ್ಕಾರದ ವತಿಯಿಂದ ರಾಮೇಶ್ವರ, ಕನ್ಯಾಕುಮಾರಿ, ಮಧುರೈ, ತಿರುವನಂತಪುರ ಈ ಒಂದು ಸ್ಥಳಗಳಿಗೆ ಕರ್ನಾಟಕದ ರಾಜ್ಯದ ನಿವಾಸಿಗಳಿಗೆ ಐದು ಸಾವಿರ ರೂಪಾಯಿ ಸಹಾಯಧನ ಮೂಲಕ ಈ ಒಂದು ಸ್ಥಳಗಳಿಗೆ ಭೇಟಿ ನೀಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ ಸರ್ಕಾರ. ಯಾರೆಲ್ಲ ಒಂದು ಈ ಒಂದು ಸ್ಥಳಗಳಿಗೆ ಟೂರ್ ಹೋಗ್ಬೇಕು ಅಂದ್ಕೊಂಡಿದ್ದಾರೆ ಅಂಥವ್ರಿಗೆ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಐದು ಸಾವಿರ ರೂಪಾಯಿ ಒಂದು ಸಹಾಯಧನ ಕೊಟ್ಟುಗೇಸಿ ಈ ಒಂದು ಸ್ಥಳಗಳಿಗೆ ಕರ್ನಾಟಕ ಸರ್ಕಾರ ಕಳಿಸ್ಕೊಡ್ತಾ ಇದೆ. ನೀವು ನೋಡ್ತಾ ಇದ್ದಾರೆ ಸ್ನೇಹಿತರೆ, ಸಹಾಯಧನ ಕರ್ನಾಟಕ ಸರ್ಕಾರದಿಂದ ಪ್ರತಿ ಯಾತ್ರೆಗೆ ಐದು ಸಾವಿರ ರೂಪಾಯಿ ಅಂತ ಕೊಟ್ಟಿದ್ದಾರೆ. ಐದು ಸಾವಿರ ರೂಪಾಯಿ ನಿಮಗೆ ಸಬ್ಸಿಡಿಯನ್ನು ಕೊಡಲಾಗ್ತಾ ಇದೆ. ಒಟ್ಟು ಈ ಒಂದು ಪ್ಯಾಕೇಜ್ನ ಮೊತ್ತ ಹದಿನೈದು ಸಾವಿರ ರೂಪಾಯಿ ಇದೆ. ಹದಿನೈದು ಸಾವಿರದಲ್ಲಿ ಐದು ಸಾವಿರ ರೂಪಾಯಿ ಸರ್ಕಾರ ಕೊಡುತ್ತೆ. ಮಿಕ್ಕುಳಿದ ಹತ್ತು ಸಾವಿರ ರೂಪಾಯಿ ನೀವು ಕೊಟ್ಟರೆ ಸಾಕು, ಈ ಒಂದು ನಾಲ್ಕು ಸ್ಥಳಗಳಿಗೆ ಹೋಗಿ ನೀವು ಬರ್ಬೋದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಯಾತ್ರಾತರಿ ಪ್ರಾರಂಭ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಈ ಒಂದು ಟ್ರಿಪ್ ಪ್ರಾರಂಭ ಆಗುತ್ತೆ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದೇ ತಿಂಗಳು ಹದಿನೆಂಟನೇ ತಾರೀಕು ಈ ಒಂದು ಬುಕ್ಕಿಂಗ್ ಪ್ರಾರಂಭ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಯೋಜನೆಯ ವೈಶಿಷ್ಟ್ಯಗಳು: ಅತ್ಯಂತ ಕಡಿಮೆ ದರದಲ್ಲಿ ರಾಮೇಶ್ವರಕ್ಕೆ, ಕನ್ಯಾಕುಮಾರಿಗೆ, ಮಧುರೈ ಮತ್ತು ತಿರುವನಂತಪುರಕ್ಕೆ ಹೋಗಿ ಬರೋದಕ್ಕೆ ಬಿಟ್ಟಿದ್ದಾರೆ. ಈ ಒಂದು ರಾಮೇಶ್ವರದಲ್ಲಿ ರಾಮೇಶ್ವರ ದೇವಸ್ಥಾನ, ಕನ್ಯಾಕುಮಾರಿಯಲ್ಲಿ ಭಗವತಿ ದೇವಾಲಯ, ಮಧುರೈನಲ್ಲಿ ಮೀನಾಕ್ಷಿ ದೇವಾಲಯ, ತಿರುವನಂತಪುರದಲ್ಲಿ ಅನಂತ ಪದ್ಮನಾಭ ಸ್ವಾಮಿ ದೇವರ ದರ್ಶನ. ಯಾತ್ರೆಯ ಒಟ್ಟು ಪ್ಯಾಕೇಜು ಹದಿನೈದು ಸಾವಿರ. ಕರ್ನಾಟಕ ಸರ್ಕಾರದಿಂದ ಸಹಾಯಧನ ಬರುವುದು ಐದು ಸಾವಿರ. ಯಾತ್ರಿಗಳು ಪಾವತಿಸಬೇಕಾದ ಒಟ್ಟು ಮೊತ್ತ ಕೇವಲ ಹತ್ತು ಸಾವಿರ ರೂಪಾಯಿ ಅಂತ ಕೊಟ್ಟಿದ್ದಾರೆ. ಹತ್ತು ಸಾವಿರ ರೂಪಾಯಿದಲ್ಲಿ ಇವು ನಾಲ್ಕು ಒಂದು ಸ್ಥಳಗಳಿಗೆ ಭೇಟಿ ನೀಡಿ ಬರ್ಬೋದು ಸ್ನೇಹಿತರೆ. ಈ ಒಂದು ಆರು ದಿನದ ಒಂದು ಪ್ಯಾಕೇಜ್ ಇರುತ್ತೆ. ಒಟ್ಟು ಆರು ದಿನದ package three tier A C ಒಂದು ಬೋಗಿಯಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಕೊಟ್ಟಿದ್ದಾರೆ. ತ್ರೀ ಟೈರ್ ಎ ಸಿ ಬೋಗಿನಲ್ಲಿ ನಿಮಗೆ ಪ್ರಯಾಣವನ್ನು ಮಾಡ್ತಾರೆ. ಇದರ ಜೊತೆಗೆ ಊಟ, ತಿಂಡಿ ಮತ್ತು ಒಂದು ವಸತಿ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡಲಾಗುವುದು ಅಂತ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಊಟ, ಬೆಳಗ್ಗೆ ಟಿಫಿನು, ಮಧ್ಯಾಹ್ನ ಊಟ, ರಾತ್ರಿ ಊಟ ಮತ್ತು ಒಂದು ಅಕಾಮಡೇಷನ್ ಕೂಡ ಮಾಡೋ ವಸತಿ ಕೂಡ ಸೌಲಭ್ಯ ಕೂಡ ಕಲ್ಪಿಸಿ ಕೊಡಲಾಗುವುದು ಅಂತ ಕೊಟ್ಟಿದ್ದಾರೆ. ಮತ್ತು ಇದರ ಜೊತೆಗೆ ಆರೋಗ್ಯ ಮತ್ತು ಕ್ಷೇಮಾಭಿವೃದ್ಧಿ ದೃಷ್ಟಿಯಿಂದ ವೈದ್ಯಕೀಯ ವ್ಯವಸ್ಥೆಯನ್ನು ಕೂಡ ಒದಗಿಸಲಾಗುವುದು ಅಂತ ಕೂಡ ಕೊಟ್ಟಿದ್ದಾರೆ. ಸೊ ಈ ಒಂದು ಸ್ಥಳಗಳಿಗೆ ಭೇಟಿ ನೀಡೋದಕ್ಕೆ ಈ ಒಂದು ಯೋಜನೆಯ ಹೆಸರು ಕರ್ನಾಟಕ ಭಾರತ್ ಗೌರವ ದಕ್ಷಿಣ ಯಾತ್ರಾ ಈ ಒಂದು ಹೆಸರನ್ನು ಇಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ನಿಮಗೆ ಈ ಒಂದು ಸ್ಥಳಗಳಿಗೆ ಹೋಗುವ ಒಂದು ರೈಲನ್ನು ಹತ್ತುವ ಒಂದು ನಿಲ್ದಾಣ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಇದ್ದಾರೆ. ರೈಲು ಹತ್ತುವ ಮತ್ತು ಇಳಿಯುವ ನಿಲ್ದಾಣಗಳು ಹೆಸರು ಬೆಳಗಾವಿ, ಹುಬ್ಬಳ್ಳಿ, ಬೀರೂರು, ತುಮಕೂರು, ಹಾವೇರಿ, ದಾವಣಗೆರೆ, ಯಶವಂತಪುರ. ಈ ಒಂದು ಸ್ಥಳಗಳಿಂದ ನೀವು ರೈಲನ್ನು ಹತ್ತಬಹುದು ಅಂತ ಕೊಟ್ಟಿದ್ದಾರೆ. ಮತ್ತು ಬರುವಾಗ ಕೂಡ ಇದೇ ಒಂದು ನೀವು ಯಾವ ಸ್ಟೇಷನ್ ಏತಿರ್ತೀರ ಅದೇ ಒಂದು ಸ್ಟೇಷನಲ್ಲೇ ಇಳ್ಕೋಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕೇವಲ ಹತ್ತು ಸಾವಿರದಲ್ಲಿ ಟ್ರಿಪ್ಪನ್ನು ಹೋಗಿ ಬರ್ಬೋದು ಸ್ನೇಹಿತರೆ. ಅದಾದ ನಂತರ ವಿಶೇಷ ರೈಲು ಹೊರಡಲಿರುವ ದಿನಾಂಕಗಳನ್ನು ಕೂಡ ಕೊಟ್ಟಿದ್ದಾರೆ. ಯಾವ ದಿನಾಂಕ ಒಂದು ರೈಲು ಹೊರಡುತ್ತವೆ ಅಂತ ದಿನಾಂಕನ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ನಿರ್ಗಮನ ಹದಿನೆಂಟನೇ ತಾರೀಕಿಂದ ಈ ಒಂದು ಪ್ಯಾಕೇಜ್ ಪ್ರಾರಂಭ ಆಗುತ್ತೆ. ವಾಪಸ್ ಬರುವುದು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಒಟ್ಟು ಆರು ದಿನಗಳ ಪ್ಯಾಕೇಜು. ನಿರ್ಗಮನ ಮೂವತ್ತು ತಾರೀಕು ಒಂದು ಕೂಡ ಇದೆ.
ಮೂವತ್ತು ತಾರೀಕು ಒಂದು ಟ್ರೈನ್ ಹೋಗುತ್ತೆ. ವಾಪಸ್ ಬರೋದು ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಕೂಡ ಕೊಟ್ಟಿದ್ದಾರೆ. ಒಟ್ಟು ಎರಡು ರೀತಿಯಾಗಿ ಡೇಟನ್ನು ಫಿಕ್ಸ್ ಮಾಡಿದರೆ ಹದಿನೆಂಟು ತಾರೀಕು ಕೂಡ ಹೋಗ್ಬೋದು. ಅದು ಬಿಟ್ಟರೆ ನಿಮಗೆ ಮೂವತ್ತು ತಾರೀಕು ಕೂಡ ಹೋಗೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ಇವೆರಡು ಡೇಟ್ನೊಳಗಾಗಿ ನೀವು ಒಂದು ಟ್ರೈನ್ ಟಿಕೆಟನ್ನು ಬುಕ್ ಮಾಡ್ಕೋಬೇಕು ಆನ್ಲೈನಲ್ಲಿ. I R C T C tourism dot com ಅಂತ ವೆಬ್ಸೈಟ್ ಇದೆ. ಆ ವೆಬ್ಸೈಟ್ನಲ್ಲಿ ಹೋಗಿ ನೀವು ಈ ಒಂದು ಪ್ಯಾಕೇಜ್ಗೆ ಬುಕ್ ಮಾಡ್ಕೋಬೇಕು ಸ್ನೇಹಿತರೆ, ಹತ್ತು ಸಾವಿರ ರೂಪಾಯಿ ಕೊಟ್ಟು. ಇವಾಗ ನೋಡ್ತಾ ಇದ್ದರೆ ಬುಕ್ your tickets online ಅಂತ ಕೊಟ್ಟಿದ್ದಾರೆ. ಈ ವೆಬ್ಸೈಟನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿ ಈ ಒಂದು ಪ್ಯಾಕೇಜ್ಗೆ ಬುಕ್ ಮಾಡೋದು I R C T C tourism dot ಕಾಮ್ನಲ್ಲಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನಂಬರನ್ನು ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಗೆ ಈ ಒಂದು ನಂಬರ್ಗೆ ನೀವು ಕರೆ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು ಸ್ನೇಹಿತರೆ. ಸ್ನೇಹಿತರೆ, ಇದಿಷ್ಟು ಈ ಒಂದು ಕರ್ನಾಟಕ ಸರ್ಕಾರದ ಕರ್ನಾಟಕ ಭಾರತ್ ಗೌರವ ದಕ್ಷಿಣ ಯಾತ್ರಾ ಒಂದು ಪ್ಯಾಕೇಜಿನ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಯಾರೆಲ್ಲ ಒಂದು ಇಂಟ್ರೆಸ್ಟ್ ಇದ್ದೀರಾ, ಟೂರ್ ಹೋಗ್ಬೇಕು ಅಂದ್ಕೊಂಡಿದ್ದಾರೆ, ರಾಮೇಶ್ವರ, ಕನ್ಯಾಕುಮಾರಿ, ಮಧುರೈ, ತಿರುವನಂತಪುರ ಈ ಒಂದು ಸ್ಥಳಗಳಿಗೆ ಕೇವಲ ಹತ್ತು ಸಾವಿರ ರೂಪಾಯಿದಲ್ಲಿ ಪ್ಯಾಕೇಜ್ ಇದೆ, ಹೋಗಿ ಬನ್ನಿ. ಐದು ಸಾವಿರ ರೂಪಾಯಿ ಸರ್ಕಾರ ನಿಮಗೆ ಕೊಡಲಾಗ್ತಾ ಇದೆ. ಸೊ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅನ್ಕೊತೀನಿ. ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೂಡ ಹೆಚ್ಚಿನ ಮಾಹಿತಿಯನ್ನು ಹಾಕ್ಕೊಂಡಿರ್ತೀನಿ, ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you, thanks for the watching.